Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತು ನಾನು ಓಲ್ಡ್ is gold ಕಾರ್ಯಕ್ರಮದಲ್ಲಿ ಬಿಡುಗಡೆಯ ಬೇಡಿ ಸಿನಿಮಾದ ಮತ್ತೊಂದು ಹಾಡು, ಎರಡನೇ ಹಾಡನ್ನು ಹಾಡ್ತಾ ಇದ್ದೀನಿ. 1985ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾದಲ್ಲಿ ಅನಂತ್ನಾಗ್ ಮತ್ತು ಜೂಲಿ ಲಕ್ಷ್ಮಿ ಮಾಡಿದ್ದಾರೆ ಇದರಲ್ಲಿ. ಓಕೆ, ಈ ಸಿನಿಮಾದ ಒಂದು ಹಾಡನ್ನು ಈಗ ನಾನು ನಿಮ್ಮ ಎದುರಿಗೆ ಹಾಡ್ತೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ನಾನು ಸಂಗೀತ ಕಲ್ತಿಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ. ಓಕೆ, ಬನ್ನಿ, ನನ್ನ ಒಂದು ಅಭಿರುಚಿ ಹಾಡನ್ನು ಹಾಡುವಂಥ ಒಂದು ನನ್ನ ಖುಷಿಗೆ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಓಕೆ, ಬನ್ನಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಕನ್ನಡ ಸಿನಿಮಾ ಹಾಡುಗಳನ್ನು ನೀವೆಲ್ಲ ಯಾವ ರೀತಿ ಕೇಳ್ತೀರೋ ಏನೋ ಗೊತ್ತಿಲ್ಲ. ಓಕೆ, ಈ ಹಾಡು ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಈ ಒಂದು ಹಾಡನ್ನು ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ, ಮದುವೆ ಎನ್ನುವ ಮಧುರ ಬಂಧನ, ಮಾಂಗಲ್ಯ ಭಾಗ್ಯ ತಂದ ಹೊಸ ಬಾಳು ಇಂದಿನಿಂದ. ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ, ಮದುವೆ ಎನ್ನುವ ಮಧುರ ಬಂಧನ. ಬೆರೆತಾಗ ಜೀವ ಅರಿತಾಗ ಮನವ ಬಾಳೊಂದು ಮಧುರ ಗೀತೆ, ನಗುವೆಂಬ ವೀಣೆಯು ಮಿಡಿದಾಗ ಸ್ವರ್ಗದಂತೆ, ಸಂಸಾರ ಸುಖದ ಸಂಗೀತದಲ್ಲಿ ಸ್ವರವಾಗಿ ನಾನು ನಿನಗೆ, ನೀನಿರಲು ಜೊತೆಗೆ ನೆರಳಾಗಿ ನಿನಗೆ ನಾನಡೆವ ಕೊನೆಯವರೆಗೆ, ಚೆಲುವೆ ಇದುವೆ ಮದುವೆ. ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ, ಮದುವೆ ಎನ್ನುವ ಮಧುರ ಬಂಧನ, ಮಾಂಗಲ್ಯ ಭಾಗ್ಯ ತಂದ ಹೊಸ ಬಾಳು ಇಂದಿನಿಂದ. ಅನುರಾಗ ತಂದ ಆನಂದ ಇಂದು ಅಲೆಯಾಗಿ ಹೊಮ್ಮಿ ಬರಲಿ, ಬಾಳೆಂಬ ದೋಣಿಯು ಅಲೆಯಲ್ಲಿ ತೇಲುತ್ತಿರಲಿ, ಹೂವಾದರೇನು ಮುಳ್ಳಾದರೇನು ಮುಂದಿರುವ ಬಾಳ ಹಾದಿ, ಎಂದೆಂದು ನನ್ನ ಕಣ್ಣಂತೆ ಚಿನ್ನ ಕಾಪಾಡಿಕೊಳ್ಳುವೆ ನಿನ್ನ, ನಗುವ ನಲಿವ ಮೆರೆವ ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ, ಮದುವೆ ಎನ್ನುವ ಮಧುರ ಬಂಧನ, ಮಾಂಗಲ್ಯ ಭಾಗ್ಯ ತಂದ ಹೊಸ ಬಾಳು ಇಂದಿನಿಂದ, ಮನಸ್ಸುಗಳ ಸವಿಮಿಲನ ಮಿಡಿದ ಸ್ಪಂದನ, ಮದುವೆ ಎನ್ನುವ ಮಧುರ ಬಂಧನ.